ಆತಲ್ಲ ಸಮಾಧಾನ. ಮಗ ಜೀವನ ಹಾಳು ಮಾಡಿ ನುಂಗಿ ನೀರ್ ಕುಡದೆ. ಹೇಳಿದ್ದನ್ನ ನಿನಗಾಕಿ ನಂಬೇಡ ನಂಬೇಡ, ನೀನು ಮುಲಸನ ಮುರಿತಾಳ ಅಂತ ಹೇಳಿ ನಾ ಹೇಳಿದ್ದು ಕೇಳ್ದಂಗ ಆಕಿ ಬೆನ್ನ ಹತ್ತಿ ಹೇಳ್ತಿಂದ ಹೋದಲ್ಲ ನೀನ. ಹ್ಮ್ ಆತ ಮಗ ಜೀವನ ಹಾಳು ಮಾಡಿದಿ, ಈಗ ಸಂತೋಷ ಆಗಿರ್ಬೇಕಲ್ಲ, ನೆಮ್ಮದಿಯಿಂದ ಇರ್ಬೇಕಲ್ಲ. ಹೋಗ್ ಹಾಲ್ ಕುಡಿಯೋಗ ಒಳಗ್ ಹೋಗಿ.
ನೋಡು, ನಾನು ಬೇಕಂತ ಮಾಡಿದ್ದಲ್ಲ. ನಾ ಆಸ್ತಿ ಬರ್ದ್ರೆ ಇವ್ರು ಹಿಂಗ್ ಮಾಡ್ತಾರಂತ ನನಗೆ ಗೊತ್ತಿರಾಕಿಲ್ಲ, ಆಕಿ ಹಂಗ್ ಮಾಡ್ತಾ ಅಂತ ನನಗೆ ಗೊತ್ತಿರಾಕಿಲ್ಲ. ನನಗೆ ನೋವಾಗಿಲ್ಲ ಅಂತಲ್ಲ ಆಕಿ ನನ್ನ ಮಗಳ. ನಾ ಹೋಗಿ ಆಕಿ ಕೂಡ ಮಾತಾಡ್ತಾನೆ, ಮಾತಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತಾನೆ.
ಯಾಕಪ್ಪ ದೇವ್ರ ಇಂಥ ಅನ್ಯಾಯ ಮಾಡ್ಬಿಟ್ಟಿ ನನ್ನ ಮಗಳಿಗೆ? ನಾ ಯಾ ಏನ್ ಕಡಿಮೆ ಮಾಡಿದ್ನಪ್ಪ ನೀನ್ ಪೂಜೆ ಮಾಡು ಮುಂದ? ನನ್ನ ಮಗಳಿಗೆ ಯಾಕಿಂತ ಗತಿ ತಂದೆಯಪ್ಪ ನೀನು? ನನ್ನ ಮಗಳ ಜೀವನ ಹೆಂಗಪ್ಪ ದೇವ್ರ? ಇನ್ನ ಯಾರ್ ಮದ್ವೆ ಮಾಡ್ಕೋತಾರು? ಹನ್ನೆಟ್ಟ ನೋಡಾಕ್ ಬಂದೆಲ್ಲ ಆಗಿ ಮುರ್ದತಂದ್ರ ಯಾರ್ ಮಾಡ್ಕೋತಾರು? ಒಂದಕ್ಕೆ ನೂರ್ ತಿಳ್ಕೊಂಡ್ ಮಾತಾಡ್ತಾರೆ ಯವ್ವ ಮಂದಿ, ಏನ್ ಮಾಡ್ಲಿ? ಆಸ್ತಿ ಸಂಬಂಧ ಒಂದ್ ಹೆಣ್ಣಿನ ಜೀವನ ಹಾಳಾಕೈತೆ ಅನ್ನೋದು ನೋಡ್ಲಿಲ್ಲ ಮತ್ತಿ. ಅಂತಾಕಿ ಮನಿಗ್ ಸೊಸೆಯಾಗಿ ಹೊಂಟಿದ್ನಲ್ಲ ನಾನು. ಇರ್ಲಿ, ಏನಾಗುದಿಲ್ಲ. ಈಗ ಗೊತ್ತಾಗಿದ್ ಚಲೋ ಆತ್, ಮುಂದಾಗಿದ್ರ ಏನು ಮಾಡಕ್ ಆಕಿರ್ಕಿಲ್ಲ.
ಯವ್ವ ಮಗಳ, ತಪ್ಪಾತ್ವ, ನನ್ನಿಂದ ನಿನ್ನ ಜೀವನ ಹಾಳಾಕತ್ತ ನಂಗೆ ಗೊತ್ತಿರಾಕಿಲ್ವ ಮಗಳ. ಏನೋ ತಿಳಿದ ಮಾಡ್ಬಿಟ್ನಿ, ಆದ್ರೆ ನಿಮ್ಮಪ್ಪನ ಕ್ಷಮಿಸ್ಬಿಡುವ ಮಗಳ. ಕ್ಷಮಿಸ್ಯವ್ವ, ನಿನ್ ಕಾಲ್ ಹಿಡ್ಕೋತಾನಿ, ನನ್ನ ಮೇಲೆ ಸಿಟ್ಟು ಹಾಕ್ ಹೋಗ್ಬೇಡವ, ನನಗೆ ಗೊತ್ತಿರಾಕಿಲ್ಲ ಹಿಂಗೆಲ್ಲ ಆಕತ್ತಂತ.
ಅಪ್ಪ ಏನ್ ಮಾಡತ್ತೀನಿ? ಆಗ್ಲಿ ಬಿಡ, ನೀ ಮಾಡಿದ್ದಕ್ಕೂ ಒಳ್ಳೇದಲ್ಲನ. ಅವ್ರಂತವ್ರ ಅದಾರಂತ ಈಗ ಗೊತ್ತಾತು. ಮದುವೆ ಆಗಿಂದ ಗೊತ್ತಾಗಿದ್ರೆ ಏನ್ ಮಾಡ್ದಿತ್ತು ಹೇಳು?
ನೀ ಏನ್ ಚಿಂತೆ ಮಾಡ್ಬೇಡವಾ, ನೋಡ್ತಾನೆ ಈಗ ಆಕಿನ್ ಹೋಗಿ ಎಲ್ಲ ಆಕಿನ ಎಲ್ಲಾ ಕಡೆ ಹುಡುಕ್ಯಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತಾನೆ. ಕೊಟ್ಟು ಬಂದು ನಿನ್ನ ಬಾಳಿ ಸರಿ ಮಾಡು ಜವಾಬ್ದಾರಿ ನಂದ. ಅವನ್ಗಿಂತ ಚಲೋ ಹುಡುಗನ್ ತೆಗೆದ್ ಮದ್ವಿ ಮಾಡ್ತಾನಿವ.
ಬ್ಯಾಡಪ್ಪ, ನಾ ಸಾಯಿ ಮಠ ನಿಮ್ಮನ್ನ ನೋಡ್ಕೊಂತ ಹಿಂಗ ಉಳ್ದ್ ಬಿಡ್ತಾನಿ. ನಂಗ್ ಮದುವೆದು ಏನ್ ಬೇಡ.
ಹಂಗನ್ನಕ್ ಹೋಗ್ಬೇಡವಾ, ಹಂಗನ್ಬಾರ್ದು ಹೆಣ್ಮಕ್ಳು ಅಲ್ಲವ. ನಾವು ಸಾಯು ಮಠ ಅಟ್ಟ ಸತ್ತಿಂದ ಯಾರ್ ದಿಕ್ಕವ?
ನಾ ಹೋಗುವತ್ ಬಿಡು, ಆಸ್ತಿ ಬರ್ತತ ಅಂತ ಹೇಳಿ ಮದ್ವಿಗ್ ಒಪ್ಕೊಂಡ್ರ ಆಟ ಹಚ್ಚಿದ ನೋರಪ್ಪ.
ಯವ್ವ, ಕರ್ಯಾತನ ಹಂಗ ಓಡಿ ಬರ್ತೀಯಲ್ ಬೇ ಬಿಟ್ ನನ್ನ.
ಏನ ಎದಕ್ ನಿಂದಿರ್ಬೇಕಿತ್ತು ಏನ್ ಹೇಳ? ಅಣ್ಣ ಏನಾತು, ಯಾಕ್ ಬೈ ಮಾಡತ್ತೀರಿ ಇಬ್ರು? ಅವ ಯಾಕೆ ಸಿಟ್ನ್ಯಾಗದಾಳ?
ಏನ್ ಹೇಳ್ತೀನಿ ನೋಡುವ ಅವನ್ ಬುದ್ಧಿಗೆ. ಆ ಮಾವದಾನಲ್ಲ ಅನ್ಸಿಕೊಳಪ್ಪ, ಅವೇನೋ ಆಕಿ ಸುಜಾತ ಆಸ್ತಿ ಎಲ್ಲಾ ಬರ್ದಾನಂತ, ಅದಕ್ಕೆ ಈಕಿ ಹೋಗಿ ಅನ್ಸಿ ಕೂಡ ನನ್ ಮದ್ವಿ ಕ್ಯಾನ್ಸಲ್ ಮಾಡ್ಕೊಂಬಂದ್ಲ ಅವ್ರ ಮನ್ಯಾಗ ಜಗಳ ಮಾಡಿ.
ಮಾಡ್ಕೊಂಬಂದ್ಲವ್ವ?
ಹ್ಞೂನ ಯವ್ವ, ಮದ್ವಿ ಕ್ಯಾನ್ಸಲ್ ಬಂದ ಅವ ಮಾಡ್ಕೊಂಬಂದ ನೋಡಿ. ಏನ್ ಹೇಳ್ತಿ ಇದಕ್ಕೆ ಈಕಿಗೆ?
ನನಗೇನ್ ಹೇಳ್ತೀಯ ಬೇಡ ನೀ? ನನಗ್ ಹೇಳೋಟ ದೊಡ್ಡವ ಬಿಟ್ಟೆನ ನೀ? ನೋಡು, ನನ್ನ ವಿರುದ್ಧ ಹಾಕಿ ಮಾಡ್ಕೋವನ ನೀನು? ಮಾಡ್ಕೋ, ನಾ ನನ್ನ ಜೀವಕ್ಕೆ ಏನ್ರ ಮಾಡ್ಕೋತಾನ ಅಷ್ಟ. ನಾ ಬ್ಯಾಡ ಅಂದ್ಮೇಲೆ ಬ್ಯಾಡ, ಅಕ್ಕಿಕ್ಕಿಂತ ಚಲೋ ಕನ್ಯೆ ತೆಗದ್ ನಾ ಮದ್ವಿ ಮಾಡ್ತಾನೆ.
ಯವ್ವ, ಆಕಿಕಿ ಕಣ್ಣೆ ಚಲೋ ಕಣ್ಣೆ ತೆಗಿತೀನಿ, ಆದ್ರ ಆಕೆ ಆಗುದಿಲ್ಲ ಯಾರು ಬ್ಯಾಡ್ ನನಗ್, ಯಾರು ಆಕೆ ಬೇಕು ನೋಡ್ ನನಗ್.
ಹ್ಮ್ ಹೋಗ್, ನಾ ಬ್ಯಾಡ ಅಂದ್ರ ಮಾಡ್ಕೋತಿಲ್ಲ ಹೋಗ್. ನಾ ವಿಷ ಕುಡ್ದ್ ಮಕ್ಕೋತ ತಗೋ ಇಲ್ಲೇ ಮನ್ಯಾಗ. ಆದ್ರ ನಮ್ ಮನಿಗ್ ಹೊಳ್ ಬರಂಗಿಲ್ಲ ನೀ. ಈಕಿನ್ ಮಾಡ್ಕೊಂಡಿಂದ ಏನಾರ ಮಾಡ್ಕೊಂತ ಹೋಗ್, ನಾ ಸತ್ರು ನನ್ ಮಾರಿ ನೋಡಾಕ್ ಬರಂಗಿಲ್ಲ ನೀ.
ಯವ್ವ, ಹಂಗ ಮಾತಾಡಕ್ ಹೋಗ್ಬ್ಯಾಡ ಬೇ, ಪರಿಸ್ಥಿತಿ ಅರ್ಥ ಮಾಡ್ಕೋ. ಆಕಿನ ಎಷ್ಟ್ ಇಷ್ಟಪಟ್ಟನ ನಿನಗೂ ಗೊತ್ತೈತಿ. ಆ ಸೊಟ್ಟ ಆಸ್ತಿ ಸಂಬಂಧ ಅಕ್ಕಿನ ದೂರ ಮಾಡತ್ತಿ ಅಲ್ಬೇ? ಆಸ್ತಿಯಿಂದಲ್ಲ ನಾ ನಾನು ದುಡ್ದು ಗಲಸ್ ಗಳಿಸ್ತಾನಿ, ಆದ್ರ ಆಕಿ ಅಟ್ ಪ್ರೀತಿ ಮಾಡಾಕ್ ಸಿಗ್ಬೇಕಲ್ಬೇ? ಆರ್ ನೀ ಈಗ ಹುಡುಕಿ ಮದ್ವಿ ಮಾಡಾಕಿ ಮ್ಯಾಲೂ ನನಗ ಅಷ್ಟ್ ಪ್ರೀತಿ ಹುಟ್ಟಬೇಕಲ್ಬೇ?
ಅಯ್ಯ, ಯಾಕೆ ಹುಟ್ಟುದಿಲ್ಲ? ಮದ್ವಿ ಮಾಡ್ರಿ ತಾನ ಹುಟ್ಟತಲ್ಲ ಎಲ್ಲ. ನೀ ನನಗ್ ಕಲ್ಸಾಕ್ ಬರ್ಬೇಡ. ಆ, ಇಷ್ಟಿಲ್ದ ಏನ ವಯಸ್ಸು ಗಳಿಸಿಲ್ಲ, ನನ್ ಮುಂದ್ ಹೇಳಾಕ್ ಬರ್ಬೇಡ ನೀ.
ನೋಡ್ಬೇವ್ವ, ಈಗ ಅವ್ರಪ್ಪ ಆಸ್ತಿ ಬರ್ದಾನ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ ಕೊಟ್ಟು ಬರ್ತಾನ ನಾನು. ಪೊಲೀಸ್ ಎಲ್ಲಾ ಹುಡುಕಿ ಎಲ್ಲಾ ಮಾಡ್ತಾರಂತ. ಈಗ ನಾ ಹೋಗಿ ಹೇಳಿ ಬರ್ತಾನ ನೋಡು, ಮದ್ವೆ ಏನ್ ಕ್ಯಾನ್ಸಲ್ ಇಲ್ಲ, ನಾ ಮಾಡ್ಕೋತಾನ ಇಕ್ಕಿನ ಅಂತೇಳಿ.
ಹ್ಮ್ ಆಯ್ತು, ಹೋಗ್ ಹೋಗು, ಅಲ್ಲಿ ಹೇಳು. ಹೊಳ್ ನಮ್ಮ ಮನಿಗ್ ಬರಾಕ್ ಹೋಗ್ಬೇಡ. ನಿಮ್ಮ ಅವ್ವ ಸತ್ತಾಳಂತ ನಿನಗ್ ಸುದ್ದಿ ಬಂದ್ರು ನನ್ ಮಕ ನೋಡಾಕ್ ಬರಂಗಿಲ್ಲ ನೋಡ್ ನೀ ಅಷ್ಟ. ಹೋಗ್ಲಿ ಬಿಡ್ಬೇವ, ಅಣ್ಣ ಇಷ್ಟಪಟ್ಟನ ಆಕಿಗಾರ ಏನಾಗೈತಿ? ಅಷ್ಟ್ ಚಲೋ ಅದಾರ, ಅಷ್ಟ್ ಪ್ರೀತಿಯಿಂದ ನೋಡ್ಕೋತಾರ, ಸಾಕ್. ಆಸ್ತಿ ತಗೊಂಡ್ ಏನ್ ಬೆಂಕಿ ಹಚ್ಚೋದೈತಿ? ಆಸ್ತಿ ತಗೊಂಡ್ ಏನ್ ಮಾಡ್ದೈತೆ? ನಾನೇನ್ ಲಗ್ನ ಮಾಡ್ಕೊಡ್ಬೇಕಲ್ಲ, ಹೆಂಗ್ ಕೊಡ್ತಿ? ಇರುದ ಎರಡ್ ಎಕರೆ ಹೊಲ, ಹಾ ಅದ್ರಾಗ ಒಂದ್ ಎಕರೆ ಮಾರಿ ಇದಕ್ಕೇನು ಉಳಿದಿಲ್ಲ. ಹೆಂಗ್ ಮದ್ವಿ ಮಾಡ್ಕೊಡ್ತ ನೀನ? ಹಾ ಏನೋ ಬರ್ತತ್ ಬಿಡು, ಒಂದಿಟ ತರ್ತಾಳು. ಆ, ನಿನ್ನು ಚಲೋ ಮನ್ತನಕ್ ಕೊಟ್ರ ಅಂತ ಮಾಡಿದ್ನಿ ನಾನ್. ಚಲೋ ಮನ್ತನಕ್ ಕೊಟ್ರ ಅವ್ರನ್ ತೊಡೆ ಕೇಳ್ತಾರು. ಅವ್ರ ಎಷ್ಟುದ್ದ ಇರ್ತಾರ ಅಷ್ಟುದ್ ಕೊಡ್ಬೇಕ ಅವ್ರಿಗೆ, ಅಂದಾಗ ಮಾಡ್ಕೋತಾರ. ಅಂದಾಗ ನೀನು ಚಂದಾಗ ಇರ್ತಿ. ಹಂಗಾರ ನೀ ಏನ್ ನನ್ ಸಂಬಂಧ ನಿಲ್ಸಿಯನ ಈಗ ಮದ್ವಿ ಇವ್ರದ್ದು? ನನ್ ಸಂಬಂಧ ಬ್ಯಾಡ್ವಾ, ನೀವು ಬಡ್ರ ಮನಿಗೆ ಕೊಡ್ರಿ, ನಾನು ಏನು ಕೊಡ್ದಂಗ ನಡಿತೈತಿ. ಆದ್ರ ಇವ್ರ ಮದ್ವಿ ಮಾಡಿವ, ನೀ ಮದ್ವಿ ಕ್ಯಾನ್ಸಲ್ ಅದು ಮಾಡಕ್ ಹೋಗ್ಬೇಡ. ಹ್ಮ್ ಬಡ್ರ ಮನಿಗ್ ಕೊಡ್ತಾನಿ, ನಾಳೆ ಏನಾರ ಆತಂದ್ರ ಓಡ್ ಬರಂತೆ ಅಂತ. ಅವಾಗ ಏನ್ ಮಾಡಂದೆ? ಬಂದ್ ಕುಂತೆ ಅಂದ್ರ ನಿನಗ ಅದೆಲ್ಲ ಅರ್ಥ ಆಗುದಿಲ್ಲ. ಆತ್, ಬಡವ್ರ ಮನಿಗೆ ಕೊಟ್ನಿ, ನೀ ಹೋದಿ ನಿನ್ ಪಾಡಿಗೆ ದುಡ್ಕೊಂಡ್ ತಿಂತಿ, ನಾವೇನ್ ಮಾಡೋಣ? ನಿನಗ ಅದೆಲ್ಲ ಗೊತ್ತಾಗುದಿಲ್ಲ, ಸುಮ್ಮಿರ್ನಿ. ಹಂಗ ಅನ್ನಕ್ ಹೋಗ್ಬೇಡ್ವೇವ, ಅವ್ರಿಬ್ರು ಅಷ್ಟು ದಿನದಿಂದ ಪ್ರೀತಿ ಮಾಡತ್ತಾರ ಸಣ್ಣವ್ರಿದ್ದಾಗಿಂದ. ಈಗ ಮದ್ವಿದ್ ಮಾತುಕತೆಯಾಗಿ ಹಣ್ಣ್ ಇಡಾಕ್ ಹೋಗಿ ಹಣ್ಣಿಟ್ಟು ಬಂದು ಈಗ ಕ್ಯಾನ್ಸಲ್ ಮಾಡ್ರಿ ಮಂದಿ ಏನ್ ಮಾತಾಡ್ತಾರ ಹೇಳು? ಅಲ್ಲ, ಯಾರ ಮದ್ವೆ ಅಕ್ಕಾರ ಆಕಿ ನಾಳೆ? ನೋಡು, ಆಕಿನ್ ಮದ್ವೆ ಆಗ್ಲಿ ಬಿಡ್ಲಿ, ನಿನಗ ಅದ ಬೇಕಾಗಿದ್ ವಿಷಯ ಅಲ್ಲ. ಆಕಿ ಏನ್ರ ಮಾಡ್ಕೊಂತ ಹೋಗ್ವಾಳ್, ಆಕಿ ಜೀವನ ಆಕಿ ಮರ್ಜಿ, ನಿಂದಟ್ ನೀ ನೋಡ್ಕೋ.
ಅಲ್ಲ ಬೇವ, ನಮಗೂ ಬೇಕು ತಂಗಿದಾಳ, ನಾಳೆ ಈಕಿಗೂ ಯಾರ ಹಂಗ ಮಾಡಿರಂದ್ರ?
ಹಂಗ ಮಾಡಾಕ ನಿಮ್ಮಪ್ಪನ ಯಾರಿಗೂ ಆಸ್ತಿ ಬರ್ಯಾಕ ನಿಂತಿಲ್ಲ. ಬರೀ ಅಷ್ಟು ನಮ್ದು ಇಲ್ಲೂ ಇಲ್ಲ, ನಿಮ್ಮಪ್ಪನೂ ಇಲ್ಲ. ಅವ ಅದನ್ನೆಲ್ಲಾ ಮಾಡಿ ಬಾಯಾಗ ಮಣ್ಣ್ ಹಾಕೊಂಡ್ ಹಾಳಾಗ್ ಹೋಗಿದಾನು. ಅವ ಅದನ್ನೆಲ್ಲಾ ಮಾಡಿ ಹೋದಿನ್ ನಾ ಏನ್ ಅನುಭವಿಸೇನಂತ ನನಗ ಗೊತ್ತ. ಅದಕ್ಕ ಬಡ್ಕೋತನ ಈಗ ನಿನಗ ನಿನಗ ಅರ್ಥ ಆಗುದಿಲ್ಲ, ಸುಮ್ಮಿರ್ನಿ. ನನ್ನ ಮಾತೆ ಮೀರಿರ್ ನೋಡ್ ಮುತ್ಯ, ಬಾಳ್ ಕೆಟ್ಟ ಇದಕ್ಕತ ಮತ್ತ. ಅಲ್ಲ ಬೇವ, ನೀನ ಅರ್ಥ ಮಾಡ್ಕೋ, ಒಂದ್ ಹೆಣ್ಣಾಗೆ ಒಂದ್ ಹೆಣ್ಣಿನ ಜೀವನ ಹಾಳಾತಂದ್ರ ನಾಳೆ ಮದ್ವಿ ಮಾಡ್ಕೋಕ್ ಮುಂದ್ ಯಾರ್ ಬರ್ತಾರ ಬೇ? ನಿಮ್ಮಿಬ್ಬರಿಗೂ ಏನಾಗೈತಂತ? ನಾ ಹಡದ್ ತಾಯಿ ಬಗ್ಗೆ ಚಿಂತೆ ಇಲ್ಲ ನಿಮಗ, ಅಕ್ಕಿ ಬಗ್ಗೆ ಅಟ್ ಚಿಂತೆ ಐತಿ ಅಂದ್ರ ನೋಡು, ನಾ ಈಗ ಹೇಳಾಕತ್ತಾನಿ, ಬ್ಯಾಡ ಅಂದ ಮೇಲೆ ಬ್ಯಾಡ, ಬಿಟ್ಟು ಬಿಡ್ಬೇಕು. ಹೊಳ್ಳೊಳ್ಳೆ ನನಗ ಅದ್ನ ಮಾತಾಡಕ್ ಹೋಗ್ಬ್ಯಾಡ್ರಿ. ನೋಡು, ನೀವ್ ಅದ್ನ ಮಾಡೋದಾದ್ರ ನಾನ ಏನ್ರ ಮಾಡ್ಕೋತಾನಿ, ಇಲ್ಲಿಕ್ ಮನಿ ಬಿಟ್ಟು ಹೋಗ್ತಾನಿ, ನೀವರ ಆರಾಮಿರ್ರಿ, ನಿಮಗ್ ತಿಳಿದಿದ್ದು ಮಾಡ್ಕೊಂತ.
ಹಂಗ ಅನ್ನಕ್ ಹೋಗ್ಬ್ಯಾಡ ಬೇವ.
ನೋಡಿಟ್ ಹೇಳಿದೇನಿ, ಇಟ್ರ ಮ್ಯಾಲ ನಿಮ್ ಇಷ್ಟ. ನಾ ಒಳಗ್ ಹೊಂಟಾನಿ, ಮಾತ್ ಮುಗಿದ್ ಹೋತ್. ಇನ್ ಯಾರು ಈ ವಿಷಯದ ಬಗ್ಗೆ ಮಾತಾಡೋಂಗಿಲ್ಲ, ಅವ್ರ ಮನಿ ಕಡೆ ತಲಿ ಹಾಕೋಂಗಿಲ್ಲ. ಅಣ್ಣ, ಬೇಜಾರ್ ಮಾಡ್ಕೋಬೇಡ. ಈಗ ನೀ ಅವನ್ ವಿರುದ್ಧ ಹಾಕೊಂಡ್ ಮಾಡ್ಕೊಂಡಂದ್ರ ಅವು ಸಿಟ್ನ್ಯಾಗ ಏನಾರ ಮಾಡ್ಕೊಂಡ್ಲಂದ್ರ ಏನ್ ತೇನ್ಪಾ ಸಿಗ್ತಾಳ? ಆ ಪ್ರೀತಿ ಹೊಳ್ ಸಿಕ್ಕಿತನ್ಕೋ ಅವು ಸಿಗ್ತಾಳೇನ? ಏನ್ ಮಾಡಕ್ಕಾಗಲ್ಲ, ನನಗೂ ಬೇಜಾರಾಗತತಿ. ಆದ್ರ ಏನ್ ಮಾಡುದಪ್ಪ, ಅವು ಹಿಂಗ್ ನಿಂತಾಳು. ನೋಡುನ್ ತಡಿ, ಅವನ್ ಮನ್ಸ್ ಏನ್ರ ಬದ್ಲಿ ಆತಂದ್ರ ಹೊಳ್ಳವ್ರಿಗೆ ಆಸ್ತಿ ಸಿಕ್ತಂದ್ರ ಏನೋ ಒಂದ್ ಮಾಡಾಕ್ ಬರ್ತತಿ, ಚಿಂತಿ ಮಾಡಾಕ್ ಹೋಗ್ಬೇಡ.
ಅಂತಿ ಬಿಡ್ಲೆ, ಚಿಂತಿ ಮಾಡ್ಬೇಡ ಅಂತ ಹೇಳಿ. ಆದ್ರ ಆಸ್ತಿ ಬರ್ಬೇಕಲ್ಲ, ಆಸ್ತಿ ಬಂದ್ರ ಅವ ಹೂ ಅನ್ನಾಕಿ, ಆಸ್ತಿ ಬಂದಿಂದ್ರ ಅವ್ರ ಯಾಕೆ ಹೂ ಅಂತಾರ ಹೇಳು? ನೋಡ, ಆಸ್ತಿ ಇತ್ತಂದ್ರ ಹಿಂಗ, ಆಸ್ತಿ ಇಲ್ಲ ಅಂದ್ರ ಹಿಂಗ. ಅವು ಆ ಹೂ ಅನ್ನೋದಿಲ್ಲ ಇನ್ನವ್ರ ಯಾವ ಪರಿ ಬಾಯ್ ಮಾಡಿ ಹೇಳಿ ಗೊತ್ತೈತಿ ಅಲ್ಲಿ ಹೋಗಿ. ಆ ಒಂದೀಟ್ ಏನು ಉಳಿಸ್ದಂಗ ಅಣ್ಣ ಅನ್ನೋದು ನೆನಪಿಟ್ಕೊಲಿಲ್ಲೇ. ಮಾವು ಕಾಲ್ ಬೀಳಾಕ್ ಬಂದ್ರ ಒದ್ ಹಿಂಸರ್ದ್ಲಿಕ್ಕೆ ಅವ್ವ ಈ ಪರಿ ಕೆಟ್ಟದ ಅಂತ ಅನ್ಕೊಂಡಿರ್ಕಿಲ್ಲ ನಾ.
ನೋಡುನ್ ತಡಿ, ಅವು ಒಂದಿಟ್ಟು ಸಮಾಧಾನ ಆದಿಂದ ನಾ ಮಾತಾಡ್ತಾನೆ. ಆ, ನೀ ಹೋಗ, ಮಾವನ್ ಕರ್ಕೊಂಡ ಕಂಪ್ಲೇಂಟ್ ಕೊಡೋದದು ನೋಡೋಗ್. ಪಾಪ ಅವ್ರಟ್ಟ ಏನು ಮಾಡ್ತಾರು, ಮತ್ತು ಅದ ಸಿಟ್ನ್ಯಾಗ ಇರ್ತಾರೆ. ನೀವು ಹೋಗಿ ಗಟ್ ಓಡಾಡ್ ಮಾಡ್ರ ಒಂದಿಟ್ಟು ಸಮಾಧಾನ ಕರು ಹೋಗ್.
ಹಂಗಂತೀಯ? ಸರಿ, ಹಂಗಾರ ನಾ ಹೋಗಿ ಬರ್ತಾನೆ. ಅವು ಕೇಳಿರ ಏನ್ ಹೇಳ್ತಿ?
ಅವು ಕೇರಿ ಏನಾರ ಒಂದು ಹೇಳ್ತಾನೆ ಹೋಗ್. ನಾ ಆಕಿ ಬಂದಿನ ಹೋಗವ ನೀನು ಮತ್ತೆ ಅದಕ್ಕಟ್ಟ ಬಾಯ್ ಮಾಡ್ಕೊಂತ ನಿಲ್ತಾವ ನೋಡ. ಹೋಗ, ಮೊದಲು ಹೋಗ್ನಿ. ಪಾಪ ಹಿಂಗೆ ಮಾಡಿಬಿಟ್ಲಲ್ಲ ನಮ್ಮವ್ವ. ನಮ್ಮ ರೊಕ್ಕ ಕಿಟ್ಲ ಒಬ್ಯದ ಅಂತ ಗೊತ್ತಿರಕ್ಕಿಲ್ಲ ನನಗೆ. ಹ್ಮ್ ನೋಡೋಣ, ಮಾತಾಡೋಣಂತ. ಸ್ವಲ್ಪ ಸಮಯದ ನಂತರ.
ಚಿಗವ.
ಮತ್ತ್ಯಾಕೆ ಬಂದು ಈ ಬಾಡ್ಯ? ಏನು ಕೇಳ್ತಾನ ತಡಿವ ಇದ್ರದ್ದು ಅಂತ. ಮೊದ್ಲ ನನ್ನ ಟೆನ್ಷನ್ದಾಗ ನಾ ಅದಾನಿ. ಹೇಳಪ್ಪ ಏನ?
ಅಲ್ಲಬೇ, ನೀ ನಾನು ಕುಡ್ಸಿಟ್ ಮಾಡ್ರಿ ಏನಾಗೋದೈತಿ? ಆ, ಏನಾತು? ಹೊಲದ್ದದ ನಾ ಹೇಳಿದ್ನಲ್ಲ ಖರಿ ಅಂತಾನ. ಅಂದ್ರ ನಾ ಹೋಗ್ಬೇಕನ್ನುವ ಕೇಳಾಕ ಮೊದ್ಲ ನಾ ನೋಡ್ರಿ ಸೇರ್ದುಲ್ಲ ಅವ್ರ, ಅದಕ್ಕಾಗಿ ಇಲ್ಲೇ ಬಂದ್ ಕೇಳಾಕ.
ಹ್ಞೂ, ಮಾಡ್ಯಾನಂತ ನೋಡ ನಿಮ್ಮ ಮಾವ. ಮಾಡೇ ಅದನ್ನೆಲ್ಲ ಹೇಳ್ತೀನಿ ಶೆಟ್ಟಾನ.
ಹಂಗಾರ ಮದ್ವಿ ಮುಂದ್ ಹಾಕಿರೇನು ಹಂಗಾರ?
ಮದ್ವಿ ಮುಂದ್ ಹಾಕೋದದು ಏನಿಲ್ಲ, ಮದ್ವಿ ಪೂರ್ತಿ ಕ್ಯಾನ್ಸಲ್ ಮಾಡ್ಕೊಂಡ ಬಂದನಿ. ನನ್ನ ಮಗ್ ಬೇರೆ ಕಣ್ಣೆ ತೆಗೆದು ಮದ್ವಿ ಮಾಡ್ತಾನಂತ ಹೇಳಿ ಬಂದನ.
ಹೌದಾ ಚಿಗವ? ಅಯ್ಯೋ ಪಾಪ. ಹ್ಮ್ ಆಗ್ವತ್ ಬಿಡು ಚಿಗವ. ಹಂಗಾರ ನಮ್ ಕಡೆ ಒಂದ್ ಕನ್ಯೆ ಐತಿ, ನಮ್ ದೋಸ್ತನ್ ತಂಗಿನ, ಭಾಳ ಚಲೋ ಚಲೋ ಅದಾರ ಮೆಂಟಲ್ಲಿ. ಈಡಗ ವರದಕ್ಷಿಣೆನೂ ಕೊಡ್ತಾರ, ಕೊಟ್ಟು ಮದ್ವಿ ಮಾಡ್ತಾರ. ಹೆಂಗ್ ನೋಡ್ತೇನ ಕನ್ಯೆ? ನಾನ್ ನಿನಗೆ ಹೇಳ್ತಿರ್ಕಿಲ್ಲ ಇದನ್ನ. ಮತ್ತ ಅವ್ರು ಆಸ್ತಿ ಸಿಗುಲೇನ ಮುತ್ತಣ್ಣನ ತಲಿ ಕೆಡಿಸಿ ಮದ್ವಿ ಮಾಡ್ಕೊಂಡ್ ಮನಿಗಿಂದಾರ ಹೊರಗಿಂದ ಹೊರಗ. ಅದಕ್ ನೀ ಆದಷ್ಟು ಲಗುನ ಮದ್ವಿ ಮಾಡೋದ್ ಚಲೋ ನೋಡ ಅವಾಗ ಹಿಂಗಂತನ. ಅದಕ್ ನೀ ನೋಡ್ತಾನಂದ್ರ ಕರ್ಕೊಂಡ್ ಹೋಗ್ಕನು ಆ ತೋರ್ಸಾಕ. ನಾನೇನ್ ಬರ್ದಿಲ್ಲ, ಮತ್ ಮುತ್ತಣ್ಣ ನೋಡ್ರಿ ಏನ್ ಬೇಕದ್ನ ಅಂತಾನು. ಆ, ನಮ್ ದೋಸ್ತ ಬರ್ತಾನ ಕರ್ಕೊಂಡ್ ಹೋಗಾಕ, ನಾ ಹೇಳ್ತಾನ ನಿಮ್ಗೆಲ್ಲ. ಹೆಂಗ ಹೊಕ್ಕಿರ್ನ?
ಹೌದಾ? ಎಷ್ಟು ಕೊಡ್ಬೋದು ವರದಕ್ಷಿಣೆ? ಏನು ಚಲೋದ ಅಣ್ಣ ಹುಡುಗಿ?
ವರದಕ್ಷಿಣೆ ನೀವು ಕೇಳಿದಷ್ಟ ಕೊಡ್ತಾರ ಚಿಗವ ಅವ್ರ. ಅದಕ್ ಹೆಂಗಂತೀವಾ?
ಅಲ್ಲಲ್ಲ, ಮತ್ತು ನಾವು ನೋಡ್ರಿ ಇಟ್ಟು ಬಡ್ರದೇವಿ, ಅಷ್ಟು ದೊಡ್ಡ ಮನೆತನದವ್ರು ನಮಗೆ ಯಾಕೆ ಕೊಡ್ತಾರ ಕನ್ಯೆ? ಯಾಕ ಹುಡುಗಿಗೆ ಏನಾರ ಸರಿ ಇಲ್ಲನ?
ಏ ನಿಮ್ಮವನ್ ಹಂಗಲ್ ತೆಗಿ. ಅಂದ್ರ ನಮ್ ದೋಸ್ತನ್ ಮನೆಯವ್ರಲ್ಲ, ನಾ ಹೇಳ್ತಾನ ಹುಡುಗ ಚಲೋ ಐತಿ, ಹಿಂಗ ಭಾರಿ ಅದನ್ ಮನುಷ್ಯ ಅಂತದು ಹೇಳ್ತಾನ ನಾನು. ಕೊಡ್ತಾರ ನೋಡುವ, ಏನ್ ಮಾಡ್ತಿ ಅನ್ನೋದು. ನನಗೆ ಈಗ ಹೇಳಿ ನಮ್ ದೋಸ್ತಗ್ ಫೋನ್ ಮಾಡಿ ಹೇಳುವಂಗ, ಮತ್ತೆ ನೀ ಆಮೇಲೆ ಹೇರೋದು ನಡಿದಿಲ್ಲ.
ಹ್ಮ್ ಆಯ್ತು ತಗೋ ಹಂಗಾರ, ನಾಳೆ ಹೋಗುಣಂತ. ಸಂಜೆಗಡೆ ಬಾನಿ. ಸಂಜೆಗಡೆ ಏನು ಬರಾಕ್ ಹೋಗ್ಬೇಡ. ನಾಳೆ ನಿಮ್ಮ ದೋಸ್ತನ ಅಟ್ಕರ್ಸಿ ನಂಗೆ ಭೇಟಿ ಮಾಡಿಸ್ಬಿಡು, ಹೋಕ್ಕವಂತ ನೋಡಾಕ.
ಆ, ಆಯ್ತು ತಗೋ ಚಿಗವ, ಹಂಗಾರ ನಮ್ ದೋಸ್ತಿಗೆ ಈಗ ಹೋಗಿ ಫೋನ್ ಹಚ್ತಾನಿ, ಹಚ್ಚಿ ಮಾತಾಡಿ ನಿನಗೆ ಹೇಳ್ತಾನಂತ. ನಾ ಬಂದ ನಾ ನಡಿತೇನೆ ತಗೋ ಹಂಗಾರ. ಅಪ್ಪ ಅಂತೂ ನನಗೆ ಕೆಲಸ ಆತು. ಅನೀಶಿ ನನಗೆ ಸಿಗುದಿನ ಯಾರ ಕೈಯಾಗೂ ತಪ್ಸಕ್ಕಾಗುದಿಲ್ಲ. ಹ್ಮ್.
ಬಿಡುದು ಬಿಟ್ಟು ಮೊದಲೇ ಹೋಗಿ ಮದ್ವೆ ಮಾಡ್ಬೇಕು. ಹ್ಞೂ ಖರೇನ. ಮತ್ತೆ ಇವ್ ಹೇಳಿದಂಗ ಹೊರಗೆ ಎಲ್ಲಾರ ಮದ್ವೆ ಮಾಡ್ಕೊಂಬಂದು ನಿಂದಿರ್ಸಿದಂದ್ರ ಹ್ಞೂ ನನಗೆ ಸಾಯಿ ಹೊಟ್ಟದ ಧೈರ್ಯ ಇಲ್ಲ. ಏನೋ ಹಾರ್ಯಾಡಿ ಅವ್ನ ಮುಂದೆ ಆಗೋತಕ್ ಮಾಡಿಬಿಡ್ತಾನೆ.
ಏನಾತ್ರಿ? ಏನಂದ್ರ ಪೊಲೀಸರು? ಏನ್ ಸಿಕ್ಕಳನಾಕಿ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟನಿ, ಹುಡುಕ್ಯಾಡ್ತೇವೆ ಅಂದಾರು. ಆಕಿ ಫೋನ್ ನಂಬರು ಇಸ್ಕೊಂಡಾರ. ಆಕಿ ಫೋನಿಗೆ ಫೋನ್ ಹಚ್ಚಿನಿ, ರಿಂಗ್ ಆತು, ಎಬಸ್ಲಿಲ್ಲ ಆಕಿ. ಆಮೇಲೆ ಇನ್ನೊಮ್ಮೆ ಹಚ್ಕೊಡ್ದ ಸ್ವಿಚ್ ಆಫ್ ಮಾಡಿಳು. ಈಗ ಆಕಿ ಎಲ್ಲಿರ್ತಾ ಅನ್ನೋದ್ರ ಮೇಲೆ ಗೊತ್ತಾಕತ್ತಂತ, ನಂಬರ್ ಮೇಲೆ ಏನು ಹುಡುಕ್ಯಾಡ್ ಕೊಡ್ತೇವೆ ಅಂದಾರ. ನಿಮ್ಮ ಆಸ್ತಿ ನಿಮ್ಗೆ ಮಾಡಿ ಕೊಡ್ತೇವೆ ಅಂದಾರ.
ಆಸ್ತಿ ಬಂದ್ರದ ಏನ ಬಿಟ್ರದ ಏನ, ಮಗಳ ಜೀವನಾನ ಹಾಳತ್ತಲ್. ಅಟ್ಟು ಪ್ರೀತಿ ಮಾಡ್ತಿತ್ತ ಹುಡುಗಿ. ಹಾ ಅಂತಾದ್ ಕುತ್ಕೊಂಡು ಅವ್ರೋ ಬಂದ್ ಬಾಯೋ ಬಾಯ್ ಮಾಡಿ ಬ್ಯಾಡ ಅಂತ ಹೇಳುದ್ಲ. ಈಗ ಆಕಿಗೆ ಹೇಳಿರ ಆಸ್ತಿ ಸಿಕ್ಕಿಂದ್ ಮಾಡ್ತೇವಂದ್ರ ಒಲ್ಲೆ ನಾನು ಆಗುದಿಲ್ಲ ನಾನು ಅಂತ ಆಕಿ ನಿಂತ. ಯಾರ್ ಕೂಡ ಸಾಯ್ಬೇಕು? ನೀ ಮಾಡಿದ್ದ ಎಲ್ಲಾ ಈಗ ಸಂತೋಷ ಆಗಿರ್ಬೇಕು ನಿನಗ. ಹೋಗ ಆರಾಮ್ ಹಾಲ್ ಕುಡ್ದು ಮಲ್ಕೊಳೋಗ. ನನ್ ಹೊಟ್ಟಿ ಎಟ್ಟಂತ ಉರಿಸ್ತೀಯ ಅಂಬಲ.
ಎಲ್ಲದಾಳ ಅನ್ಸವ?
ಅದಾಳ್ ನೋಡ, ಆಕಿಗೆ ಎಲ್ಲಿ ಹೋಗಂದಿ? ರೂಮ್ನ್ಯಾಗ ಮಕ್ಕೊಂಡಾಳ ಒಂದಿಟ್ಟಿ ಈಗ ಕಣ್ಣು ಮುಚ್ಚಿ. ಹ್ಮ್, ನೀ ಮಾಡಿದಲ್ಲ ಅಂತ ಕೆಲಸ, ಕಣ್ಣು ಮುಚ್ಚಿ ಮಲ್ಕೋದಂತ ನನ್ನ ಮಗಳಿಗೆ. ಹ್ಮ್ ತಂದೆ ಅಂತ ನೀ ತಂದೆ, ಎಲ್ಲಾರು ತಂದಿಗಳು ನನ್ನ ಮಗಳ ಚಂದಾಗರ್ಲಿ ಅಂತ ಮಗಳಿಗೆಲ್ಲ ಮಾಡ್ರ, ನೀನು ನೀ ಚಂದ ಇರ್ಲ ಅಂತೆಲ್ಲ ಮಾಡ್ಕೊಂಡಿ, ಮಗಳ ಜೀವನ ಹಾಳು ಮಾಡಿಟ್ಟಿ. ಅಯ್ಯ ಅಯ್ಯ, ಹೋಗಿ ರೂಮ್ ಬಾಗ್ಲ ಹಾಕೊಂಡಲ್ಲ ಇವ. ಹ್ಮ್ ನಾ ಬೇದಿದ್ ಏನಾರ ಬ್ಯಾಸರ ಆಗಿರ್ಬೇಕು. ಒಳ್ಳೆ ನಾವ್ ಯಾಕೋ ಹೊಳ್ಳಿ ಅನ್ಲಿಲ್ಲ, ತನ್ ತನಗ ನಾಚಿಗೆ ಬಂದಿರ್ಬೇಕು. ಒಳ್ಳಂಗಂತಾನು ನನ್ನ ಮಗಳ ಕಡೆ ಹೊಕ್ಕನ. ನನ್ನ ಮಗಳು ಏನಾರ ಮಾಡ್ಕೊಂಡಿದ್ದ ಜೀವಕ್ಕಿರೋದೊಂದ್ ಮಗಳ.
ನನ್ನ ಏನ್ ತಿಳಿದ ಕರೀನ, ಆಕೆಯಿಂದ ನಿನ್ ಮೂಲಸ್ತ ನಾ ಮುರಿತು ತಂದಿದ್ಲ ಹಂಗ ಆತ್. ನನ್ನ ಮಗಳ ಜೀವನ ಹಾಳಾತ್, ನನ್ನಿಂದನ ಹಾಳಾತ್. ನನ್ನ ಮಗಳು ನನಗೆ ಕ್ಷಮಿಸುದಿಲ್ಲ. ನನ್ನ ಮಗಳಿಗೆ ಮಕ್ಕ ಹೆಂಗೆ ತೋರಿಸ್ಲಾನು? ಹ್ಮ್ ಬೇಡ, ಇನ್ನು ನಾ ಬದುಕಿರ್ಬಾರ್ದು. ಹ್ಮ್ ಇಂಥ ಮಕ ಇಟ್ಕೊಂಡು ನನ್ನ ಮಗಳ ಮುಂದೆ ಹೆಂಗೆ ಹೋಗಿ ನಿಂದಿರ್ಲಿ? ಬೇಡ ಬೇಡ, ನನಗೆ ಈ ಜೀವನಾನ ಬೇಡ. ನಾನು ಹಾಳಾಗಿ ಹೋದ್ನಿ ಅಂದ್ರೆ ನನ್ನ ಮಗಳರ ನೆಮ್ಮದಿಯಿಂದ ಇರ್ಲಿ. ಹ್ಮ್ ಇಲ್ಲ ಐತ್ ಹಗ್ಗ. ನಾ ಮಾಡಿದ ತಪ್ಪಿಗಿದ ನನಗೆ ಶಿಕ್ಷೆ, ನನ್ನ ಮಗಳ ಜೀವನ ಹಾಳು ಮಾಡಿದ್ದಕ್ಕೆ. ನನ್ನ ಮಗಳ ಹೊಟ್ಯಾಗ ನಾ ಹುಟ್ಟಿ ಬಂದ ಆಕಿನ ತಪ್ಪಾತಂತ ಬೇಡ್ಕೋತಾನಿ. ಆಕಿ ಸೇವೆ ಮಾಡಿ ನನ್ನ ಪಾಪ ಕಳ್ಕೊತಾನಿ.